ಭಾರತೀಯ ಜೀವ ವಿಮಾ ನಿಗಮ ಅಂದರೆ LIC ಭಾರತದಲ್ಲಿನ ಅತ್ಯಂತ ದೊಡ್ಡ ಜೀವ ವಿಮಾ ಸೇವೆ ಒದಗಿಸ್ತಾ ಇರುವಂಥ ಒಂದು ಕಂಪನಿ. ಹಾಗೆಯೇ ದೇಶದ ಅತಿ ದೊಡ್ಡ ಹೂಡಿಕೆ ಮಾಡಿಕೊಳ್ಳುವ ವಲಯವೂ ಕೂಡ ಆಗಿದೆ ಅಂತಂದರೆ ತಪ್ಪಾಗೋದಿಲ್ಲ. ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಈ ವಿಮಾ ಸೇವೆ ಭಾರತ ಸರ್ಕಾರದ ವೆಚ್ಚಗಳ ಪೈಕಿ 28% ವೆಚ್ಚವನ್ನು ಒದಗಿಸುವಂತಹ ದೊಡ್ಡ ಕಂಪನಿಯಾಗಿದೆ. ಇಷ್ಟು ದೊಡ್ಡ ವಿಮಾ ಕಂಪನಿಯಾಗಿ ಬೆಳೆದಿರುವಂತಹ LIC ಹುಟ್ಟಿಕೊಂಡಿದ್ದು 1956ರಲ್ಲಿ. LIC ಸ್ಥಾಪನೆ ಮಾಡೋದಕ್ಕೂ ಒಂದು ದೊಡ್ಡ ಕಾರಣವಿತ್ತು. 1955ರಲ್ಲಿ ಖಾಸಗಿ ವಿಮಾ ಸಂಸ್ಥೆಗಳ ಮಾಲೀಕರು ವಿಮೆ ಹೆಸರಲ್ಲಿ ವಂಚನೆ ಮಾಡ್ತಾ ಇರುವಂಥ ವಿಚಾರ ಪ್ರಸ್ತಾಪ ಆಗುತ್ತೆ. ಇದಾದ ಬಳಿಕ ಸದನದಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆ ಹುಟ್ಟುಹಾಕುತ್ತೆ. ಈ ವೇಳೆ ಅಂದಿನ ವಿತ್ತ ಸಚಿವರಾಗಿದ್ದಂತಹ ದೇಶ್ಮುಖ್ ಅವರು ಜೀವ ವಿಮಾ ವ್ಯವಹಾರ ರಾಷ್ಟ್ರೀಕರಣ ಮಸೂದೆಯನ್ನು ಮಂಡನೆ ಮಾಡ್ತಾರೆ. ಅಂತಿಮವಾಗಿ 1956ರಲ್ಲಿ ಭಾರತೀಯ ಜೀವ ವಿಮಾ ನಿಗಮ ರಚಿಸುವಂತಹ ಒಂದು ತೀರ್ಮಾನಕ್ಕೆ ಬರಲಾಗುತ್ತೆ. ಅಂದು ಕೇವಲ 5 ಕೋಟಿ ಬಂಡವಾಳದೊಂದಿಗೆ ಆರಂಭವಾದಂತಹ ನಿಗಮಕ್ಕೆ 275 ಖಾಸಗಿ ಜೀವ ವಿಮಾ ನಿಗಮಗಳನ್ನು ಸೇರಿಸುವಂತಹ ಮೂಲಕ ರಾಷ್ಟ್ರೀಕರಣ ಮಾಡುವಂಥ ಕೆಲಸವನ್ನು ನೆಹರು ನೇತೃತ್ವದ ಸರ್ಕಾರ ಮಾಡುತ್ತೆ. ಅಂದಿನಿಂದ ಇಂದಿನವರೆಗೂ LIC ಕಷ್ಟಕಾಲದಲ್ಲಿ ವಿಮೆದಾರನ ಕೈ ಹಿಡಿಯುವಂಥ ಕೆಲಸವನ್ನು ಮಾಡಿಕೊಂಡು ಬರ್ತಾನೆ ಇದೆ. ಆಗಲೇ ಹೇಳದಂತೆ ದೇಶದ ಒಟ್ಟಾರೆ ವೆಚ್ಚದಲ್ಲಿ 28%ರಷ್ಟನ್ನು ನೀಡ್ತಾ ಇರುವಂತಹ LICಯಿಂದ ದೇಶ ಅಭಿವೃದ್ಧಿ ಆಗ್ತಾ ಇದೆ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಇಂತಹ ನಿಗಮಕ್ಕೆ ಇದೀಗ ಕೇಂದ್ರ ಸರ್ಕಾರ ಕೈಗೊಳ್ತಾ ಇರುವಂಥ ಒಂದಷ್ಟು ನಿರ್ಧಾರಗಳು, ಕೆಲವು ಪ್ರಕಟಣೆಗಳು ಮುಳುವಾಗ್ತಾ ಇದೆ ಅನ್ನುವಂಥ ಒಂದು ಆತಂಕ ಎದುರಾಗ್ತಾ ಇದೆ. ಇಂದು GST ಜಾರಿಗೆ ಬಂದ ಬಳಿಕ LICಯನ್ನು ಕಡೆಗಣನೆ ಮಾಡಲಾಗ್ತಾ ಇದೆ ಅನ್ನುವಂಥ ಒಂದು ಕೂಗು ಇಡೀ ದೇಶಾದ್ಯಂತ ಕೇಳಿಬರ್ತಾ ಇದೆ. ಇದರಿಂದ ಪಾಲಿಸಿದಾರರಿಗೆ ಹಾಗೆಯೇ ಏಜೆಂಟ್ಗಳಿಗೆ ಕಷ್ಟ ಆರಂಭ ಆಗಿದೆ ಅನ್ನುವಂಥ ಆರೋಪನೂ ಕೂಡ ಕೇಳಿಬರ್ತಾ ಇದೆ. ಸದ್ಯ ದೇಶದಲ್ಲಿ 29 ಕೋಟಿ 50 ಲಕ್ಷ ಪಾಲಿಸಿದಾರರು, 55 ಲಕ್ಷ ಕೋಟಿ ಹೂಡಿಕೆ ಜೊತೆಗೆ 59 ಲಕ್ಷ ಕೋಟಿ ಆಸ್ತಿಯನ್ನು ಹೊಂದಿರುವಂತಹ LICಯಲ್ಲಿ 1,15,000 ನೌಕರರು ಮತ್ತು 14 ಲಕ್ಷ ವಿಮಾ ಪ್ರತಿನಿಧಿಗಳು ಕೆಲಸವನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಸದಸ್ಯರನ್ನು ಹೊಂದಿರುವಂತಹ LIC ಏಜೆಂಟ್ಗಳು ಇದೀಗ ಮಾರ್ಚ್ 19ರಂದು ದೆಹಲಿ ಚಲೋ ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಪಾಲಿಸಿದಾರರಿಗೆ ಬೋನಸ್ ಹೆಚ್ಚಳ ಮಾಡಬೇಕು, ಪ್ರತಿನಿಧಿಗಳ ಕಮಿಷನ್ ಹೆಚ್ಚಳ ಮಾಡಬೇಕು, ಪಾಲಿಸಿ ಪಡೆಯುವಂತಹ ಅವಧಿ ಏನಿದೆ ಅದನ್ನು 55 ವರ್ಷದವರೆಗೂ ವಿಸ್ತರಣೆ ಮಾಡಬೇಕು. ಹಾಗೆಯೇ ಪಾಲಿಸಿ ಮೇಲೆ ವಿಧಿಸಲಾಗ್ತಾ ಇರುವಂತಹ GSTಯನ್ನು ತೆಗೆಯುವುದರ ಜೊತೆಗೆ ಪ್ರಾರಂಭಿಕ ವಿಮಾ ಮೊತ್ತ ಏನಿದೆ ಅದನ್ನು ಗ್ರಾಮೀಣ ಪ್ರದೇಶಕ್ಕೆ ಅನುಕೂಲವಾಗುವಂತಹ ರೀತಿಯಲ್ಲಿ 1 ಲಕ್ಷ ವಿಮಾ ಮೊತ್ತ ನಿಯಮವನ್ನು ರೂಪಿಸಬೇಕು ಅನ್ನುವಂತಹ ಒಂದು ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಕೊಂಡು ದೇಶಾದ್ಯಂತ ಹೋರಾಟಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಹಾಗಿದ್ರೆ LICಯ ಸದ್ಯದ ಸ್ಥಿತಿ ಏನಿದೆ, ಏಜೆಂಟ್ಗಳ ಬಹುದೊಡ್ಡ ಬೇಡಿಕೆ ಏನು, ಇದೆಲ್ಲದರ ಸಂಪೂರ್ಣ ಮಾಹಿತಿ ನಿಮಗಾಗಿ ಇಲ್ಲಿದೆ.
ನಮಸ್ಕಾರ ವೀಕ್ಷಕರೇ. ಈ ಹಿಂದೆ EPF pension ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೆ. ಆ ಒಂದು ಮಾಹಿತಿಗೆ ಸಾಕಷ್ಟು ಮೆಚ್ಚುಗೆಯೂ ಕೂಡ ವ್ಯಕ್ತವಾಯಿತು. ಸೊ ಮತ್ತೊಂದು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಸಾಮಾಜಿಕವಾಗಿ ಒಂದು ಮಾಹಿತಿಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ LIC ಅಂದರೆ ಏನು, LIC ಯಾಕೆ ಹುಟ್ಕೊಳ್ತು, ಸದ್ಯ LICಯ ಪರಿಸ್ಥಿತಿ ಯಾವ ಥರ ಇದೆ, ಜೊತೆಗೆ ಕರ್ನಾಟಕದಿಂದ ದೆಹಲಿ ಚಲೋ ಕೂಡ LICಯ ಹೋರಾಟಗಾರರು ಅಥವಾ LIC ಪಾಲಿಸಿದಾರರು ಮಾಡ್ತಿದ್ದಾರೆ. ಯಾಕೆ ಆ ಒಂದು ದೆಹಲಿ ಚಲೋವನ್ನು ಮಾಡ್ತಿದ್ದಾರೆ, ಇವೆಲ್ಲವನ್ನು ಕೂಡ ಸಮಗ್ರವಾಗಿ ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ನಮ್ಮ ಜೊತೆಗೆ LIC ಪರವಾಗಿ ಹೋರಾಟವನ್ನು ಮಾಡ್ತಾ ಬರ್ತಾ ಇರುವಂತಹ, ಜೊತೆಗೆ ಒಂದಷ್ಟು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇರುವಂತಹ ಚಂದ್ರೇಗೌಡರಿದ್ದಾರೆ. ಅವ್ರನ್ನ ಸ್ವಾಗತ ಮಾಡೋಣ. ಚಂದ್ರೇಗೌಡ್ರೆ ನಮಸ್ಕಾರ.
ಸರ್ ನಮಸ್ಕಾರ.
ಗೌಡ್ರೆ, ಈ ಹಿಂದೆ EPF pension ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ರಿ, ಜೊತೆಗೆ ಒಂದಷ್ಟು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆನೂ ಕೂಡ ವ್ಯಕ್ತವಾಯಿತು.
ಹೌದು ಹೌದು.
ಸೊ ಇದೀಗ ನನಗೊಂದು ಅನ್ನಿಸ್ತು, ಈಗ 17ನೇ ತಾರೀಕು 18ನೇ ತಾರೀಕು ದೆಹಲಿ ಚಲೋ, 19ನೇ ತಾರೀಕು ದೆಹಲಿ ಚಲೋ
ದೆಹಲಿ ಚಲೋ 19ನೇ ತಾರೀಕಿಗೆ ವಿಮಾ ಪ್ರತಿನಿಧಿಗಳು ಈಗ LIC 1900
ಅಲ್ಲ, ಅದೇನೆ ಈಗ ಅದು ದೆಹಲಿ ಚಲೋ ಮಾಡಬೇಕು ಅನ್ನುವಂಥದ್ದು ಇಟ್ಕೊಂಡಿದ್ದಾರೆ.
ಅಲ್ಲ, LIC
ಸೊ ಹಾಗಾಗಿ ನಾನು ಯಾಕೆ LIC ಕುರಿತಾದಂತೆ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ, ಒಂದಷ್ಟು ಚರ್ಚೆನೂ ಕೂಡ ಆಗ್ತಾ ಇದೆ.
ದೇಶದಾದ್ಯಂತ
ಸೊ ಹಾಗಾಗಿ ಒಂದು ವಿಶೇಷವಾದಂಥ ಒಂದು ವಿಡಿಯೋನ ಮಾಡಬೇಕು ಅಂತ ಹೇಳಿ ನಾನು ಅನ್ಕೊಂಡೆ. ಸೊ ಗೌಡ್ರೆ, ಫಸ್ಟು ನಾನು ಕೇಳುವಂಥದ್ದು LIC ಅಂದರೆ ಏನು?
LIC 1956ರ ಹಿಂದೆಯೂ ಕೂಡ 256 ಖಾಸಗಿ ವಿಮಾ ಕಂಪನಿಗಳು ನಮ್ಮ ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ವು. ಅಂದು ಖಾಸಗಿ ವಿಮಾ ಕಂಪನಿಗಳು ಪಾಲಿಸಿದಾರನಿಗೆ ಸಕಾಲಕ್ಕೆ ವಿಮಾ ಹಣವನ್ನು, ಮೆಚುರಿಟಿಯನ್ನು ಕೊಡದೆ ಮೋಸ ಮಾಡಿದಂಥ ಸಾಕಷ್ಟು ಉದಾಹರಣೆಗಳನ್ನು ಅಂದಿನ ಕೇಂದ್ರ ಸರ್ಕಾರ, ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರು, ಹಣಕಾಸು ಮಂತ್ರಿ ದೇಶ್ಮುಖ್ ಅಂತಕ್ಕಂಥವರು ಸಾರ್ವಜನಿಕರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಗಮನದಲ್ಲಿಟ್ಟುಕೊಂಡು ಸಾರ್ವಜನಿಕರಿಗೆ ಭದ್ರತೆ ಬೇಕು ಅಂಥೇಳಿ ಸಾರ್ವಜನಿಕರಿಗೆ ಭದ್ರತೆ ಪಡಿಸ್ತಕ್ಕಂಥ ನೀತಿ ನಿಯಮಗಳನ್ನು ಜಾರಿಗೆ ತಂದು Life insurance corporation of India ಅಂಥೇಳಿ ಅಂದು ನಾಮಕರಣ ಮಾಡಿದರು. LIC ಅಂದು ನಾಮಕರಣ ಮಾಡಿದಾಗ 5 ಕೋಟಿ ಖಾಸಗಿ ವಲಯದ ಎಲ್ಲ ಇನ್ಶೂರೆನ್ಸ್ ಹಣವನ್ನು ಆವಾಗ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಪಾಲಿಸಿಗಳು ಇದ್ದಂಥ ಪಾಲಿಸಿ ಹಣವನ್ನು ಖಾಸಗಿ ವಿಮಾ ಕಂಪನಿಗಳ ಹಣವನ್ನು ಚುಕ್ತ ಮಾಡಿ ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರು, ಹಣಕಾಸು ಮಂತ್ರಿ ದೇಶ್ಮುಖ್ ಅಂತಕ್ಕಂಥವರು ಎಲ್ಲ 256 ಖಾಸಗಿ ವಿಮಾ ಕಂಪನಿಗಳ ಹಣವನ್ನು ಚುಕ್ತ ಮಾಡಿ ಅಂದು 5 ಕೋಟಿ ಬಂಡವಾಳವನ್ನು ಹಾಕಿ ರಾಷ್ಟ್ರೀಕರಣ ಮಾಡಿದರು.
ಓಕೆ, ಸೊ
ಸಾರ್ವಜನಿಕ ಉದ್ದಿಮೆಯಾಗಿ ಪರಿವರ್ತನೆ ಮಾಡಿದರು.
ಆವಾಗ ಸಾರ್ವಜನಿಕ ಉದ್ದಿಮೆ ಆಗಿತ್ತು. ಅಂದರೆ ಪಾಲಿಸಿಯನ್ನು ಮಾಡಿಸುವಂಥದ್ದು ಏನಕ್ಕೆ ಅಂತಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ಅನುಕೂಲ ಆಗಲಿ ಅನ್ನುವಂಥ ವಿಚಾರ ಇಟ್ಕೊಂಡು ಅದನ್ನು ಪಾಲಿಸಿಯನ್ನು ಮಾಡುವಂಥ ಕೆಲಸವನ್ನು ಮಾಡಿದರು.
ಹ್ಞೂ ಹ್ಞೂ ಹೌದು ಹೌದು
ಸೊ ಆರಂಭದಲ್ಲಿ ನೆಹರು ಅವರು ಈ ಒಂದು LICಯನ್ನು ಹುಟ್ಟಾಕಿದ್ರು ಅಂತ ಹೇಳಿ. ಸೊ ಸ್ಟಾರ್ಟಿಂಗ್ premium ಎಷ್ಟಿತ್ತು?
ಹೌದು.
ಸೊ ಅವಾಗ ಎಷ್ಟು ಜನ ಪಾಲಿಸಿ ಮಾಡಿಸುವಂಥ ಕೆಲಸವನ್ನು ಮಾಡಿದ್ರು ಅಂತ ಹೇಳಿ?
ಸ್ಟಾರ್ಟಿಂಗ್ ಎಲ್ಲ ಪಾಲಿಸಿ ಎಲ್ಲ ಇದ್ದಿದ್ದು 1 ರೂಪಾಯಿ, 3 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಪಾಲಿಸಿಗಳು ಇತ್ತು.
ತದನಂತರ ಕಾಲ ಕಾಲ ಕಾಲಕ್ಕೆ ಇಂಪ್ಲಿಮೆಂಟೇಷನ್ ಆದಾಗೆ ಇನ್ಸೂರೆನ್ಸ್ನ ಹಣ ಸಮ್ ಅಶೂರ್ಡ್ ಹಣವನ್ನು ಜಾಸ್ತಿ ಮಾಡ್ತಾ ಮಾಡ್ತಾ ಬಂದರು. ನನಗೆ ಗೊತ್ತಿರುವಾಗಲೇ 30 ವರ್ಷದ ಹಿಂದೆ 5,000, 10,000 ಪಾಲಿಸಿಗಳಿತ್ತು. 5,000 ರೂಪಾಯಿ ಸಮ್ ಅಶೂರ್ಡು, 10,000 ರೂಪಾಯಿ ಪಾಲಿಸಿಗೆ ಸಮ್ ಅಶೂರ್ಡು ನನಗೆ ಗೊತ್ತಿರುವ ಹಾಗೆ 30 ವರ್ಷದ 30-35 ವರ್ಷದ ಈಚೆಗೆ.
ಓಕೆ, ಹಾಂ,
ತದನಂತರ ಕಾಲ ಕಾಲಕ್ಕೆ ಏನು ಮಾಡ್ತಾ ಇದ್ದಾರೆ, ಇನ್ಸೂರೆನ್ಸ್ ಸಮ್ ಅಶೂರ್ಡ್ ಅಮೌಂಟನ್ನು ಜಾಸ್ತಿ ಮಾಡ್ತಾ ಮಾಡ್ತಾ ಬರ್ತಾ ಇದ್ದಾರೆ. ಈಗ ಮಿನಿಮಮ್ಮು 1 ಲಕ್ಷ ಇದ್ದದ್ದನ್ನು ಈ ಅಕ್ಟೋಬರ್ 1ರಿಂದ ಅದು 2 ಲಕ್ಷವನ್ನು ಮಾಡಿದ್ದಾರೆ. ಆ 2 ಲಕ್ಷಕ್ಕೆ ಮಾಡಬೇಕು ಅಂತೇಳಿದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ 2 ಲಕ್ಷ ಪಾಲಿಸಿ ಮಾಡಬೇಕಂದ್ರೆ ಕನಿಷ್ಠ 20 ವರ್ಷ ಪಾಲಿಸಿಯ ಪ್ರೀಮಿಯಂ ಅವಧಿಯನ್ನು ಅವರು ಟರ್ಮ್ ಅವಧಿಯನ್ನು ತೆಗೆದುಕೊಂಡ್ರೆ ಅವನು 12-13 ಸಾವಿರವನ್ನಾದರೂ ವರ್ಷಕ್ಕೆ ಕಟ್ಟಬೇಕಾಗತ್ತೆ.
ಹೌದು
ಆದರೆ ಹಳ್ಳಿಗಾಡಿನಲ್ಲಿ ಅವರು ವ್ಯವಸಾಯವನ್ನು ಮಾಡಿ ಅಗ್ರಿಕಲ್ಚರ್ನಲ್ಲಿ ಅವರು ಅಷ್ಟೊಂದು ಕಟ್ಟೋದಕ್ಕೂ ಕಷ್ಟ. ಅದಕ್ಕೆ ಈಗ ದೆಹಲಿ ಚಲವನ್ನು ವಿಮಾ ಪ್ರತಿನಿಧಿಗಳ ಒಕ್ಕೂಟದ ವತಿಯಿಂದ ಮಿನಿಮಮ್ ಇನ್ಸೂರೆನ್ಸನ್ನ ಒಂದು ಗ್ರಾಮೀಣ ಪ್ರದೇಶಕ್ಕೆ ಅನುಕೂಲವಾಗುವಂತೆ ಸಮ್ ಅಶೂರ್ಡನ್ನು 1 ಲಕ್ಷಕ್ಕೆ 1 ಲಕ್ಷದಿಂದ ಮಾಡಬೇಕು ಅಂತ ಹೋರಾಟ ಮಾಡಿದೆ.
ಗೌಡ್ರೆ, ಆ ವಿಚಾರಕ್ಕೆ ನಾನು ಆಮೇಲೆ ಬರುವಂಥ ಕೆಲಸ ಮಾಡ್ತೀನಿ.
ಓಕೆ.
ಸೊ ಈಗ ಸಾರ್ವಜನಿಕ ಉದ್ಯಮ ಆಗಿತ್ತದು, ಸಾರ್ವಜನಿಕ ಹೂಡಿಕೆ ಅಂದರೆ ಪಾಲಿಸಿ ಕಂಪನಿ ಆಗಿತ್ತು.
ಹ್ಞೂ ಹ್ಞೂ ಹೌದು.
ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಹೋದಾಗ ಅದು ಸಾರ್ವಜನಿಕ ವಲಯ ಆಗ್ತಾ ಇಲ್ಲ, ಅದು ಖಾಸಗಿ ವಲಯ ಆಗ್ತಾ ಇದೆ ಅನ್ನುವಂಥದ್ದು ಒಂದು ಕೂಗು.
ಹ್ಞೂ ಹ್ಞೂ ಹೌದು.
ಅದಕ್ಕೆ ಪೂರಕವಾದಂಥ ಬೆಳವಣಿಗೆಗಳು ಕೂಡ ಕೇಂದ್ರ ಸರ್ಕಾರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ.
ಹ್ಞೂ
ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ವಿದೇಶಿ ನೇರ ಹೂಡಿಕೆ ಮಾಡುವಂಥ LICಯಲ್ಲಿ ಹೂಡಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ.
ಹೌದು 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 ಹೌದು.
ಸೊ ಇದು ಎಷ್ಟು ಪರಿಣಾಮ ಬೀರುತ್ತೆ ಅಂತ ಹೇಳಿ.
ಹ್ಞೂ ಇದು ಏನು ಯಥಾ ರಾಜ ತಥಾ ಪ್ರಜೆ ಅನ್ನೋ ಹಾಗೆ ಏನು 1956 ಅಂದರೆ 68 ವರ್ಷಗಳಿಂದ ಏನು ಸಾರ್ವಜನಿಕರಿಗೆ ಪಾಲಿಸಿಯ ಮೆಚ್ಯೂರಿಟಿಗಳು ಅನ್ಯಾಯ ಆಗ್ತಾ ಇತ್ತು, ಪಾಲಿಸಿದಾರನಿಗೆ ಭದ್ರತೆ ಇಲ್ಲದಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಇನ್ನು ಮುಂದಿನ ದಿನಗಳು ಕೂಡ ಅದೇ ವಾತಾವರಣ ನಿರ್ಮಾಣ ಆಗ್ಬೋದು.
ಹೌದು.
ಆದ್ದರಿಂದ ಫಾರಿನ್ ಡೈರೆಕ್ಟ್ ಇವತ್ತು ದೇಶದಲ್ಲಿ ಇವತ್ತು ಪ್ರಪಂಚದಲ್ಲೇ ನಂಬರ್ 1 ಆಗಿ ಇವತ್ತು ಮೆಚುರಿಟಿ ಇರ್ಬೋದು, ಭ್ರಷ್ಟಾಚಾರ ರಹಿತ ಸೇವೆಯನ್ನು ಒದಗಿಸ್ತಾ ಇದೆ. ಪಾಲಿಸಿದಾರನಿಗೆ ಭದ್ರತೆಯಾದಂಥ ವಿಮೆ ಇದೆ ಅಂದರೆ ಭಾರತದಲ್ಲಿ LIC ಅಂತದ್ದು ಒಂದು ಮಾತ್ರ. ನಮ್ಮ ಭಾರತ ದೇಶದಲ್ಲಿ LIC, life insurance corporation of India ಅಂತ ಅಂದರೆ ಭಾರತೀಯರಿಗೆ ಭದ್ರತೆಯಾದ ವಿಮೆ ಇದೆ ಅಂತ ಹೇಳಿದರೆ ಇವತ್ತು LICನೇ. ಆದರೆ LIC ಇವತ್ತು ನೋಡಿ ಪಾಲಿಸಿದಾರರಿಗೆ ಸಕಾಲಕ್ಕೆ ಮೆಚುರಿಟಿ ಹಣ ಕೊಡ್ಬೋದಿರ್ಬೋದು, ಡೆತ್ ಕ್ಲೈಮ್ ಕೊಡೋದಿರ್ಬೋದು. ಇದು ನಿರಂತರವಾಗಿ 68 ವರ್ಷಗಳಿಂದ ನಿರಂತರ ಸೇವೆಯನ್ನು ಮಾಡ್ತಾ ಪಾಲಿಸಿದಾರರಿಗೆ ಉತ್ತಮ ಸೇವೆಯನ್ನು ಒದಗಿಸ್ತಾ ಒಳ್ಳೆಯ ಸೇವೆಯನ್ನು ಕೊಡ್ತಾ ಬಂದಿದೆ.
ಸೊ ಇದೀಗ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಮಾಡ್ತಿರೋದ್ರಿಂದ ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಗೌಡ್ರೆ?
ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಒಬ್ಬ 100 ಕೋಟಿ ಇನ್ಸೂರೆನ್ಸ್ ಪಾಲಿಸಿ ಒಂದು ಇನ್ಸೂರೆನ್ಸ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರೆ 100 ಕೋಟಿ ಬಂಡವಾಳವನ್ನು ಹಾಕಿದರೆ ಒಂದು ಇನ್ಸೂರೆನ್ಸ್ ಸಂಸ್ಥೆಯನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಯಾರು ಬೇಕಾದರೂ ಇಲ್ಲಿ ಇನ್ಸೂರೆನ್ಸ್ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ಸೂರೆನ್ಸ್ ಕಂಪನಿಗಳ ಹೆಸರಿನಲ್ಲಿ ಮೋಸ ಮಾಡ್ತಕ್ಕಂಥ ಸಂಚು ಜಾಸ್ತಿ ಇರುತ್ತೆ.
ಸೊ ಈಗ FD ಅಂದರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟಿಂದ ಆ ಥರದ್ದೊಂದು ಆತಂಕ ಇದೆ.
ಆತಂಕ ಇದೆ, ಖಂಡಿತ ಇದೆ. ಯಾಕೆಂದರೆ ಇದಕ್ಕೆ ಹಿಂದೆಯೂ ಕೂಡ ಸುಮಾರು 68 ವರ್ಷಗಳ ಹಿಂದೆಯೂ ಕೂಡ ಇದನ್ನು ನಡೆದಿದ್ದರಿಂದನೇ ಇಂಥ ಒಂದು ವ್ಯವಸ್ಥೆಯನ್ನು ಸಾರ್ವಜನಿಕರೇ ಭದ್ರತೆ ಇರಬೇಕು ಅನ್ನೋ ದೃಷ್ಟಿಯಿಂದನೇ ವಿಮಾ ಮಸೂದೆಗಳನ್ನು ಜಾರಿಗೆ ತಂದು, ನೀತಿ ನಿಯಮಗಳನ್ನು ಜಾರಿಗೆ ತಂದು 68 ವರ್ಷಗಳ ಕಾಲ ಜೀವ ವಿಮೆ ಎಲ್ಲ ಭಾರತೀಯ ಜೀವ ವಿಮೆಯಲ್ಲಿ ಯಾವುದೇ ಭ್ರಷ್ಟಾಚಾರ ರಹಿತ ಮತ್ತು ವಂಚನೆ ಮೋಸ ನಡೆಯದಂತೆ ಇವತ್ತು ಆ ವಿಮೆ, ಆ ಕಾನೂನುಗಳು, ವಿಮಾ ಮಸೂದೆಗಳು ಈ ಒಂದು LIC ಸಂಸ್ಥೆಯನ್ನು ಕಾಪಾಡ್ಕೊಂಡು ಬಂದಿದೆ. ಇದರಿಂದ ಅಂದು 5 ಕೋಟಿ ಬಂಡವಾಳವನ್ನು ಏನು ಹೂಡಿದ್ರು ಅಂದಿನ ಕೇಂದ್ರ ಸರ್ಕಾರ, ಇವತ್ತು ಪ್ರತಿ ವರ್ಷ 5 ಕೋಟಿ ಬಂಡವಾಳಕ್ಕೆ 2650 ಕೋಟಿ ಡಿವಿಡೆಂಡನ್ನು, ಲಾಭವನ್ನು ಇವತ್ತು ಕೊಡ್ತಾ ಬರ್ತಾ ಇರ್ತಕ್ಕಂಥ ಸಂಸ್ಥೆ ಅಂದರೆ ನಮ್ಮ ಭಾರತದಲ್ಲಿ ಹಾಕಿದಂಥ ಬಂಡವಾಳಕ್ಕೆ 2650 ಕೋಟಿ ಡಿವಿಡೆಂಡ್ ಕೊಡ್ತಾ ಇರತಕ್ಕಂಥ ಸಂಸ್ಥೆ ಅಂದರೆ ಅದು LIC ಒಂದೇ.
ಈಗ ಯಾರೋ ಒಬ್ರು ಪಾಲಿಸಿ ಮಾಡಿಸಿರ್ತಾರೆ, ಅವರು ಅಚಾನಕ್ಕಾಗಿ ಅವರು ಜೀವ ಕಳ್ಕೊಳ್ತಾರೆ.
ಹೌದು. ಓಕೆ.
ಸೊ ಅಂದರೆ ಕ್ಲೈಮ್ ಆಗದಿತ್ತಿರುವಂತಹ ವಿಚಾರ ಅಂತ ಬಂದಾಗ ಅದ್ರ ಪರ್ಸೆಂಟೇಜ್ ಎಷ್ಟಿದೆ ಮತ್ತು ಕ್ಲೈಮ್ ಆಗದಿತ್ತಿರುವಂತಹ ಅನುದಾನ ಫಂಡ್ ಅಂತಂದರೆ LICಲಿ ಎಷ್ಟು ಇದೆ ಅನ್ನುವಂಥದ್ದು ಗೌಡ್ರೆ?
ಈಗ ಕ್ಲೈಮ್ ಇದುವರೆಗೂ ವಾರಸುದಾರ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ 100% ಕ್ಲೈಮ್ ಸಿಕ್ಕಿದೆ. ಅಂದರೆ ಅನ್ಕ್ಲೈಮ್ಡ್ ಅಮೌಂಟು ಅಂತ ಹೇಳಿದರೆ ಇವತ್ತು ದೇಶದಲ್ಲಿ 880 ಕೋಟಿ ಇವತ್ತು ಅನ್ಕ್ಲೈಮ್ಡ್ ಅಮೌಂಟು LICಲಿ ಇದೆ. ಆದರೆ ವಾರಸುದಾರ ಇಲ್ಲದೇ ಇದ್ದಂಥದ್ದು ಅದು ಅಮೌಂಟ್ 880 ಕೋಟಿ ಹಣ ಇವತ್ತು LICಲಿದೆ. ಆದರೆ LIC
ಅಂದರೆ ವಾರಸ್ದಾರರು ಇಲ್ಲ ಅನ್ನುವಂಥದ್ದು ಅಂದರೆ ಯಾವ ಹೆಂಗೆ ಕನ್ಸಿಡರ್ ಹೆಂಗೆ ಮಾಡ್ತಾರೆ ಅಂತ?
ಅವ್ರೀಗ ನಮಗೆ ಸರಿಯಾದ ಅವ್ರದ್ದು ಇದು ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರೋದಿಲ್ಲ, ಅಥವಾ ಅವ್ರದ್ದು ಯಾವುದೇ ವಿಳಾಸಗಳಿರೋದಿಲ್ಲ. ಅವ್ರನ್ನ LIC ಅವ್ರು ಸಂಪರ್ಕ ಮಾಡೋದಕ್ಕೆ ಹಳೆ ವಿಳಾಸದಲ್ಲಿ ಅವರು ಬದಲಾವಣೆ ಆಗಿರ್ತಾರೆ ಅಥವಾ ಬೇರೆ ಬೇರೆ ದೇಶಗಳಿಗೆಲ್ಲ ಹೋಗಿರ್ತಾರೆ. ಇಂಥ ಅನ್ಕ್ಲೈಮ್ಡ್ ಅಮೌಂಟು ಇವತ್ತು 880 ಕೋಟಿ LICಯಲ್ಲಿದೆ. ಆದರೆ ವಾರಸುದಾರರಿರ್ತಕ್ಕಂಥವ್ರಿಗೆ ಸಕಾಲದಲ್ಲಿ ಮೆಚುರಿಟಿ ಹಣವನ್ನು ತಲುಪಿಸ್ತಾ ಬರ್ತಾ ಇದೆ.
ಓಕೆ, ಅಂದರೆ ಈಗ ಒಂದು ಕಂತು ಕಟ್ಟಿರ್ತಾರೆ, ಎರಡು ಕಂತು ಕಟ್ಟಿರ್ತಾರೆ, ಅದು ನೆಕ್ಸ್ಟ್ ಅದು ಕಟ್ಟೋಕ್ಕಾಗೋದಿಲ್ಲ. ಸೊ ಆ ಥರದ್ದು ಅನ್ಕ್ಲೈಮ್ ಬೋನಸ್ ಅಂತ ಬರುತ್ತಾ ಅಥವಾ ಹೇಗೆ?
ಇಲ್ಲ ಇಲ್ಲ, ಒಂದು ಕಂತು ಅಥವಾ ಎರಡು ಕಂತು ಅವನ ಹಣಕಾಸು ಮುಗ್ಗಟ್ಟಿನಿಂದ ಆ ಒಂದು LICಯನ್ನು ಕಟ್ತಾ ಇದ್ದರೆ ಅವನು ಮುಂದಿನ 5 ವರ್ಷದವರೆಗೂ ಕೂಡ ಆ ಪಾಲಿಸಿಯನ್ನು ಟೋಟಲ್ ಹಣವನ್ನು ಅಷ್ಟು ಹಣಕ್ಕೆ ಅವನು ಬಡ್ಡಿಯನ್ನು ಕಟ್ಟಿ ಟೋಟಲ್ ಮೊತ್ತವನ್ನು ಟೋಟಲ್ ಕಂತನ್ನು ಕಟ್ಟಿದ್ದೇ ಆದರೆ LIC ಅವರು ಮತ್ತೆ ಅದು ಪಾಲಿಸಿ ಮುಂದುವರಿಯುತ್ತೆ. ರಿವೈವಲ್ ಅಂತ ಹೇಳಿ ಅದನ್ನು ಮಾಡ್ತಾರೆ, ಅದನ್ನು ಮುಂದುವರಿಸ್ತಾರೆ, ಪುನರುಜ್ಜೀವನ ಯೋಜನೆಯನ್ನು ಜಾರಿಗೆ ತರ್ತಾರೆ.
ಓಕೆ, ಗುಡ್. ಓಕೆ, ಈಗ ಗೌಡ್ರೆ, ಈಗ 100 ಜನ ಇರ್ತಾರೆ ಅಂತಂದರೆ ಅದರಲ್ಲಿ ಕನಿಷ್ಠ 70ರಿಂದ 75 ಜನ LIC ಮಾಡಿಸಿರ್ತಾರೆ. ಅಂದರೆ ಸಾರ್ವಜನಿಕ ಉದ್ದಿಮೆ ಅನ್ನೋ ಕಾರಣಕ್ಕೆ.
ಹೌದು, ಹ್ಞೂ ಓಕೆ ಹ್ಞೂ ಹ್ಞೂ
ಆದರೆ ಇತ್ತೀಚಿನ ದಿನಗಳಲ್ಲಿ LICಯಲ್ಲಿ ಆಗ್ತಾ ಇರುವಂತಹ ಅಥವಾ ಕೇಂದ್ರ ಸರ್ಕಾರ ತೆಗೆದುಕೊಳ್ತಾ ಇರುವಂತಹ ಒಂದಷ್ಟು ನಿರ್ಧಾರಗಳು, ಅದರ ಪರ್ಸೆಂಟೇಜ್ ಅಂದರೆ 100ಕ್ಕೆ 75 ಜನ ಏನು LIC ಮಾಡಿಸಿರ್ತಾರೆ, ಆ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇದೆ.
ಹೌದು ಹೌದು
ಖಾಸಗಿ ವಿಮಾ ಕಂಪನಿಗಳ ಮೊರೆ ಹೋಗುವಂಥ ಕೆಲಸ ಆಗ್ತಾ ಇದೆ. ಅದಕ್ಕೊಂದಷ್ಟು ಆಫರ್ಗಳನ್ನು ಖಾಸಗಿ ವಿಮಾ ಕಂಪನಿಗಳು ಕೊಡ್ತಾ ಇದ್ದಾವೆ.
ಹೌದು ಹೌದು
ಕಾರಣ ಅವ್ರಿಗೆ ಅವ್ರದ್ದೇ ಆದಂಥ ಒಂದಷ್ಟು ಬೌಂಡ್ರಿ ಇರುತ್ತೆ. ಆ ಬೌಂಡ್ರಿ ಆಧಾರದ ಮೇಲೆ ಅವರು ಅದರ ಆಧಾರದ ಮೇಲೆ ಅವರಿಗೆ ಒಂದಷ್ಟು ಆಫರ್ಗಳನ್ನು ಕೊಡುವಂಥ ಕೆಲಸ ಆಗ್ತಾ ಇದೆ.
ಹೌದು, ಮಾರುಕಟ್ಟೆ ವ್ಯವಸ್ಥೆಗಳು ಇರುತ್ತೆ, ಮಾರಾಟ ವ್ಯವಸ್ಥೆ ಕೂಡ ಇರುತ್ತೆ. ಅದರ ಆಧಾರದ ಮೇಲೆ ಅವರು ಆಫರ್ಗಳನ್ನು, ಹೆಚ್ಚು ಆಫರ್ಗಳನ್ನ ಕೊಡ್ತಕ್ಕಂಥ ಸಂಸ್ಥೆಗಳು ಸೆಳೀತಕ್ಕಂಥ ಪಾಲಿಸಿದಾರನ್ನ ಸೆಳೆಸ್ತಕ್ಕಂಥ
ಸೊ ಇದು LIC ಮೇಲೆ ಎಷ್ಟು ಹೊಡೆತ ಕೊಡುತ್ತೆ ಅಂತ ಗೌಡ್ರೆ?
ಅದು ಸುಳ್ಳು ಮಾಹಿತಿಯನ್ನು ಹೇಳಿ ಅವರು ವ್ಯಾಪಾರ ಮಾರುಕಟ್ಟೆ ವ್ಯವಹಾರವನ್ನು ಮುಂದುವರಿಸಿದ್ರು ಕೂಡ ಇವತ್ತು ಏನು LIC ದೇಶದಲ್ಲಿ ನಂಬರ್ 1 ಆಗಿ ಅಭಿವೃದ್ಧಿ ಆಗ್ತಿದೆ. ಅವರು LIC ಅಷ್ಟು ಕೊಟ್ಟಷ್ಟು ಮೆಚುರಿಟಿಯನ್ನು ಆಗಿರ್ಬೋದು, ಇದು ಡೆತ್ ಕ್ಲೈಮ್ ಇರ್ಬೋದು, ಯಾವನ್ನು ಕೂಡ ಇದುವರೆಗೂ LICಯ ರೀತಿಯಲ್ಲಿ 68 ವರ್ಷಗಳ ಕಾಲವಾಗಿ ನಿರಂತರವಾಗಿ ಯಾವುದೇ ಮೆಚುರಿಟಿ ಇರ್ಬೋದು ಸೇವೆಯನ್ನು ಇದುವರೆಗೂ ಯಾವುದೇ ಸಂಸ್ಥೆ ಒದಗಿಸಿಲ್ಲ. ಆದ್ದರಿಂದಾಗಿ LIC ಭಾರತೀಯ ಜೀವ ವಿಮೆ, ಭಾರತೀಯರ ಭದ್ರತೆ ವಿಮೆ ಅಂತ ಹೇಳಿದ್ರೆ ಜೀವ ವಿಮೆನೇ, LICನೇ.
ಓಕೆ.
ಅದರಿಂದ LICಯನ್ನು ಮಾಡೋದು ಒಳ್ಳೆಯದು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ GST ಬೇರೆ ಬೇರೆ ಸಂಸ್ಥೆಗಳ ಮೇಲೆ ತೆರಿಗೆಯನ್ನು ವಿಧಿಸಿದ್ರಿಂದ ಇದಕ್ಕೂ ಹಿಂದೆ ಸುಮಾರು ವರ್ಷಗಳ ಹಿಂದೆ LIC ಹಣದಿಂದ ಸಾರಿಗೆ ಇರ್ಬೋದು, ಬ್ಯಾಂಕ್ ಅಭಿವೃದ್ಧಿ ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳು ಎಲ್ಲ ಸಾರ್ವಜನಿಕರ ಹಣವನ್ನು ಸಾರ್ವಜನಿಕರ ಸಂಸ್ಥೆಗಳ ಅಭಿವೃದ್ಧಿಗಾಗಿ ತೊಡಗಿಸಿ ಇವತ್ತು LICಯನ್ನು ಬೆಳೆಸ್ಕೊಂಡು ಬಂದಿರ್ತಾರೆ. ಇತ್ತೀಚಿನ ದಿನಗಳು ಈಗ 8-10 ವರ್ಷಗಳಿಂದ ಈಚೆಗೆ GSTಯನ್ನು ತಂದಿದ್ದರಿಂದ ಆ ತೆರಿಗೆ ಹಣ ಇವತ್ತು ಕರ್ನಾಟಕ ಒಂದರಲ್ಲೇ 20 ಲಕ್ಷ ಕೋಟಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಇವತ್ತು GST ಹೋಗ್ತದೆ. ಆದ್ದರಿಂದ ಈ GST ಹಣ ಯಾವಾಗ ತೆರಿಗೆ ಹಣ ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ಬರ್ತಾ ಇದೆಯೋ ಆದ್ದರಿಂದ ಇಂಥ ಒಂದು ಅಭಿವೃದ್ಧಿಯಾದಂಥ ಜೀವ ವಿಮೆಯನ್ನು ಇನ್ನೂ ಹೆಚ್ಚು ಅಭಿವೃದ್ಧಿ ಪಡಿಸೋದಕ್ಕಾಗಲಿ, ಅದು ಮಾರುಕಟ್ಟೆಯ ಪ್ರತಿನಿಧಿಯಾಗಿ ಕೆಲಸ ಮಾಡೋರಿಗೆ ಕಮಿಷನ್ ಹೆಚ್ಚಳ ಮಾಡುವುದಾಗಲಿ, ಪಾಲಿಸಿದಾರನಿಗೆ ಬೋನಸ್ ಕೊಡುವುದಾಗಲಿ, ಇಂಥ ಒಂದು ಅಭಿವೃದ್ಧಿ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ.
ಸೊ ಈಗ ಅದೇ ಈಗ ನಿಮ್ಮ ಪಾಯಿಂಟೇ ಹೇಳಿದ್ರಿ ಗೌಡ್ರೆ.
ಹ್ಞೂ ಹ್ಞೂ
ಈಗ ಪಾಲಿಸಿ ಮಾಡಿಸೋಂಥ ಪಾಲಿಸಿದಾರರು ಇರ್ತಾರೆ.
ಹ್ಞೂ ಹ್ಞೂ
ಮುಂಚೆ ಅವ್ರಿಗೆ ಯಾವ ರೀತಿಯಾದಂಥ ಅನುಕೂಲಗಳು ಸಿಗ್ತಾ ಇತ್ತು. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಪ್ರಮುಖವಾಗಿ ಈ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅವಕಾಶ ಕೊಟ್ಟ ನಂತರ ಯಾವ ರೀತಿಯಾದಂತಹ ಅನುಕೂಲ ಅನ್ನೋದಕ್ಕಿಂತ ಬೆನಿಫಿಟ್ಗಳಿಂದ ವಂಚಿತ ಆಗ್ತಿದ್ದಾರೆ ಅಂತ ಹೇಳಿ.
ಹ್ಞೂ ಹ್ಞೂ ಯಾಕೆ ಅಂತ ಹೇಳಿದ್ರೆ ಈಗ ನೋಡಿ, ಇದಕ್ಕೂ ಹಿಂದೆ ಎಲ್ಲ ಏನು 55 ವರ್ಷ ಆಗಿದ್ರೂ ಕೂಡ ಇನ್ಸೂರೆನ್ಸ್ ಪಾಲಿಸಿಗಳನ್ನು ಮಾಡಿಸ್ಬೋದಾಗಿತ್ತು. ಪಾಲಿಸಿ ಕಾಲ ಕಾಲಕ್ಕೆ ತಕ್ಕಂತೆ ಇನ್ಸೂರೆನ್ಸ್ ಅಮೌಂಟನ್ನು ಸ್ವಲ್ಪ ಸ್ವಲ್ಪ ಹೆಚ್ಚುವರಿ ಮಾಡ್ತಾ ಬಂದಿದ್ದರು. ಇತ್ತೀಚಿನ ದಿನಗಳಲ್ಲಿ ಈಗ ನೋಡಿ, 1 ಲಕ್ಷ ಪಾಲಿಸಿಯನ್ನು ತೆಗೆದು ಮಿನಿಮಮ್ 2 ಲಕ್ಷ ಪಾಲಿಸಿಯನ್ನು ಮಾಡಬೇಕು ಅಂತೇಳಿ ಇವತ್ತು ಅವರು ಹೊಸ ಕಾಯ್ದೆಯನ್ನು ಈಗ ಜಾರಿಗೆ ತಂದಿದ್ದಾರೆ. LIC ಅಂದರೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ, ಇವತ್ತು ವಿಮಾ ಸಂಸ್ಥೆಯವರು ತಂದಿದ್ದಾರೆ.
ಹಾಂ,
ಅದು ಏಜೆಂಟ್ ಕಮಿಷನ್ನ ಸುಮಾರು 68 ವರ್ಷಗಳಾಗಿದ್ದರೂ ಕೂಡ 68 ವರ್ಷಗಳಿಂದ ಏಜೆಂಟ್ ಕಮಿಷನ್ ಆಗಿರಲಿ, ಪಾಲಿಸಿದಾರರ ಬೋನಸ್ ಆಗಿರಲಿ, ಇದುವರೆಗೂ ಕೇಂದ್ರ ಸರ್ಕಾರ ಹಣಕಾಸು ವಿಭಾಗ ಯಾವುದೇ ಹೆಚ್ಚುವರಿಯನ್ನು ಭಾರತೀಯ ಜೀವ ವಿಮಾ ಸಂಸ್ಥೆಗೆ ಹೆಚ್ಚು ಹೆಚ್ಚು ಮಾಡಿಲ್ಲ. ಆ ದೃಷ್ಟಿಯಿಂದ ದೇಶದಲ್ಲೇ ನಂಬರ್ 1 ಆಗಿದ್ದರೂ ಕೂಡ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಪಾಲಿಸಿದಾರರಿಗೆ ಹೆಚ್ಚುವರಿಯಾಗಿ ಬೋನಸನ್ನು ಕೊಡಬೇಕು. ಅದನ್ನು ಆ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಯಾಗಲಿ ಹಣಕಾಸು ವಿಭಾಗ ಆಗಲಿ ಬೋನಸ್ ಹೆಚ್ಚಳದ ಕೆಲಸವನ್ನು ಇವರು ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ.
ಓಕೆ. ಈಗ ನಿಮ್ಮ ಅಂದರೆ ಎಷ್ಟು ಪರ್ಸೆಂಟ್ ಬೋನಸ್ ಹೆಚ್ಚಳ ಮಾಡಬೇಕು ಅನ್ನುವಂಥದ್ದು ಕೂಗು ಇದೆ ಅಂತ ಹೇಳಿ.
ಈಗ ನನ್ನ ಪ್ರಕಾರ ಇವತ್ತು 30,000ಕ್ಕೆ 30 ರೂಪಾಯಿ ಬೋನಸ್ಸು ಜಾಸ್ತಿ ಮಾಡಿದರೆ ಒಂದು ಸ್ವಲ್ಪ ಲಾಭ ಪಾಲಿಸಿದಾರನಿಗೆ ಸಿಗುತ್ತೆ.
ಓಕೆ. ಸೊ ಈಗ ನೀವು ಆರಂಭದಲ್ಲೇನೋ ಒಂದು ಮಾತನ್ನು ಹೇಳಿದ್ರಿ ಗೌಡ್ರೆ, ಇಡೀ ದೇಶಾದ್ಯಂತ ಒಂದಷ್ಟು ನಿರ್ಧಾರಗಳು, ಒಂದಷ್ಟು ಬೇಡಿಕೆಗಳನ್ನು ಇಟ್ಕೊಂಡು ನಾವು ದೆಹಲಿ ಚಲೋವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಹೌದು.
ಸೊ ಪ್ರಮುಖವಾದಂಥ ಉದ್ದೇಶ ಏನು ದೆಹಲಿ ಚಲೋ ಮಾಡ್ತಾ ಇರುವಂಥದ್ದು ಅಂತ?
ಈಗ ಏಜೆಂಟ್ಗಳಿಗೆ 60 ದಿನೇ ದಿನೇ ಇಂಪ್ಲಿಮೆಂಟೇಷನ್ ಜಾಸ್ತಿ ಆಗ್ತಾ ಇರ್ತಕ್ಕಂಥ ಇಂದಿನ ಸಂದರ್ಭದಲ್ಲಿ ಪ್ರತಿನಿಧಿಗಳಿಗೆ ಕಮಿಷನನ್ನು ಹೆಚ್ಚಳ ಮಾಡಬೇಕು, ಪಾಲಿಸಿದಾರನಿಗೂ ಕೂಡ ಬೋನಸ್ಸನ್ನು ಜಾಸ್ತಿ ಮಾಡಬೇಕು. ಇವತ್ತು ನೋಡಿ, ಕೇಂದ್ರ ಸರ್ಕಾರಕ್ಕೆ ಬರ್ತಕ್ಕಂಥ ಯಾವುದೇ ಸಂಸ್ಥೆಗಳಲ್ಲಾಗಲಿ 30ರಿಂದ 40% ಹೆಚ್ಚಳ ಮಾಡ್ತಾ ಇದೆ. ತೆರಿಗೆ ಹಣ ಇರ್ಬೋದು, ಯಾವುದೇ ವಿಧವಾದಂಥ ಹೊರೆಯನ್ನು, ಟ್ಯಾಕ್ಸನ್ನು ಸರ್ಕಾರ ಜಾಸ್ತಿ ಮಾಡ್ತಾ ಇದೆ. ಅದೇ ಬಡವರಿಗೆ ಕೊಡ್ತಕ್ಕಂಥ ಸರ್ಕಾರಿ ಸಂಸ್ಥೆಯಿಂದ ಕೊಡ್ತಕ್ಕಂಥ ಲಾಭಾಂಶವನ್ನು ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ಇದು ಏಕೆಂದರೆ ಇಂಡೈರೆಕ್ಟಾಗಿ ಬಡವರಿಗೆ ಮೋಸ ಮಾಡ್ದಂಗೆ ನಮಗೆ ಅನ್ನಿಸ್ತಾ ಇದೆ.
ಓಕೆ.
ಇಂಡೈರೆಕ್ಟಾಗಿ ಬಡವರಿಗೆ ಮೋಸ ಮಾಡಿದ ರೀತಿ ನಮಗೆ ಕಾಣ್ತಾ ಇದೆ.
ಸೊ ಈ ಒಂದು ಕಾರಣಕ್ಕೋಸ್ಕರ ನೀವು ದೆಹಲಿ ಚಲೋ ಮಾಡ್ತಾ ಇರೋದಾ?
ಇವತ್ತು ವಿಮಾ ಪ್ರತಿನಿಧಿಗಳ ಅವ್ರದ್ದು ಕೂಡ ಇವತ್ತು ಜೀವನದ ಆಧಾರ ಅನ್ನೋದಿದೆ. ಇವತ್ತು ನೋಡಿ, ಜನಪ್ರತಿನಿಧಿಗಳು ಇವತ್ತು 30ರಿಂದ 40, 50%ವರೆಗೂ ಅವರ ವೇತನವನ್ನು ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಜನಪ್ರತಿನಿಧಿಗಳ ವೇತನವನ್ನು ಕಡಿಮೆ ಮಾಡಿ ಇವತ್ತು ಸರ್ಕಾರದಿಂದ ಕೊಡ್ತಕ್ಕಂಥ ಬೇರೆ ಎಲ್ಲ ಯೋಜನೆಗಳ ಜನರಿಗೆ, ಸಾರ್ವಜನಿಕರಿಗೆ ಕೊಡ್ತಕ್ಕಂಥ ಲಾಭಾಂಶವನ್ನು ಕಡಿಮೆ ಮಾಡಿದ್ರು ಕೂಡ ನಾವು ಸಾರ್ವಜನಿಕರಿಗಾಗಿ ಒಪ್ಕೊಳ್ಬೋದು, ಸಮ್ಮತಿಸ್ಬೋದು. ಇದು ಏನಾಗ್ತಾ ಇದೆ ಅಂತ ಹೇಳಿದರೆ, ನಿಮಗೆ ಊಟ ಕೊಟ್ಟು ನಾನು ಉಪವಾಸ. ಇವತ್ತು ಮತವನ್ನು ಚಲಾಯಿಸಿದಂಥ ಮತದಾರನಿಗೆ ಇವತ್ತು ಲಾಭಾಂಶವನ್ನು ಕೊಡ್ತಾ ಇಲ್ಲ. ಅದೇ ಮತವನ್ನು ಚಲಾಯಿಸಿ ಜನಪ್ರತಿನಿಧಿಯಾದವನು ಅವರಿಗೆ ಅನುಕೂಲವಾದ ಸಾರ್ವಜನಿಕರ ಟ್ಯಾಕ್ಸ್ ಹಣದಲ್ಲಿ ಅವರಿಗೆ ಯಾವುದೇ ಅವರಿಗೆ ಬೇಕಾದ ರೀತಿಯಲ್ಲಿ ಹೆಚ್ಚು ಹೆಚ್ಚು ಹಣವನ್ನು, ಸವಲತ್ತುಗಳನ್ನು ಅವರು ಮಾಡ್ಕೊಳ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಇಂಥದ್ದೆಲ್ಲ ನಡೀತಾ ಇರ್ತಕ್ಕಂಥ ಸಾರ್ವಜನಿಕರು ಕೂಡ ಅಸಮಾಧಾನದಿಂದ ಇದ್ದಾರೆ.
ಈಗ LIC 1900 Nehru ಅವರು ಅದನ್ನು, ಪ್ರಧಾನಮಂತ್ರಿ ನೆಹರು ಅವರು ಅದನ್ನು ಆರಂಭ ಮಾಡಿದ್ದು ಅಂದರೆ 1956ರಲ್ಲಿ.
ಓಕೆ, ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರು. ಹೌದು ಹೌದು
ಸೊ ಅಲ್ಲಿಂದ ಇಲ್ಲಿ ತನಕ LICದು ಅಸೆಟ್ ಅಂತ ಬಂದಾಗ ಎಷ್ಟು ಅಸೆಟ್ ಇದೆ ಅನ್ನುವಂಥದ್ದು, ಜೊತೆಗೆ ಪಾಲಿಸಿದಾರರು ಅಂತ ಬಂದಾಗ ಸುಮಾರು ಸುಮಾರು ವರ್ಷ ಆಗಿದೆ.
ಹ್ಞೂ ಹೌದು.
ಎಷ್ಟು ಕೋಟಿ ಪಾಲಿಸಿದಾರರು ಇಂಡಿಯಾದಲ್ಲಿ LIC ಪಾಲಿಸಿಯನ್ನು ಮಾಡಿಸಿದ್ದಾರೆ ಅನ್ನುವಂಥದ್ದು ಗೌಡ್ರೆ?
ಪಾಲಿಸಿದಾರರ ಅವಧಿ ಟರ್ಮ್ ಬಂದು 15 ವರ್ಷ, 20 ವರ್ಷ ಈ ರೀತಿ ಅವಧಿಗಳಿರ್ತದೆ. ಈ ಅವಧಿಯಲ್ಲಿ ಕಾಲ ಕಾಲಕ್ಕೆ ಮೆಚುರಿಟಿಗಳು ಕೂಡ ಆಗ್ತಾ ಆಗ್ತಾ ಹೋಗ್ತಾ ಇರುತ್ತೆ. ಪಾಲಿಸಿಗಳು ಮೈನಸ್ಸು ಆಗ್ತಾ ಇರುತ್ತೆ, ಪ್ಲಸ್ಸು ಆಗ್ತಾ ಇರುತ್ತೆ.
ಹೌದು.
ಇವಾಗ ಇರ್ತಕ್ಕಂಥದ್ದು 29 ಕೋಟಿ 50 ಲಕ್ಷ ಪಾಲಿಸಿಗಳು ಇವತ್ತು ಇದೆ. 29 ಕೋಟಿ 50 ಲಕ್ಷ ಪಾಲಿಸಿದಾರರು ಇವತ್ತು ಇದ್ದಾರೆ. ಆದರೆ ಅದರ ಹೂಡಿಕೆ ಹಣ 55 ಲಕ್ಷ ಕೋಟಿ. ಏನು 2024 ಫೈನಾನ್ಸಿಯಲ್ ಇಯರ್ಗೆ ಇದರ ಹೂಡಿಕೆ ಹಣ 55 ಲಕ್ಷ ಕೋಟಿ ಹಣ ಇವತ್ತು LICಯಲ್ಲಿ ಹೂಡಿಕೆಯಾಗಿದೆ.
ಓಕೆ.
ಅದೇ ರೀತಿ ಒಟ್ಟು ಅಸೆಟ್ಟು ನೀವು ಕೇಳ್ತಾ ಇದ್ದೀರಿ, LICಯ ಒಟ್ಟು ಅಸೆಟ್ ಎಷ್ಟಿರ್ಬೋದು ಅಂತೇಳಿ. LICಯ ಒಟ್ಟು ಅಸೆಟ್ ಇದುವರೆಗೂ 1956ರಿಂದ 68 ವರ್ಷಗಳ ಅವಧಿಯಲ್ಲಿ ಅಸೆಟ್ಟೇ ಬೇರೆ, ವ್ಯವಹಾರದ ಹಣವೇ ಬೇರೆ. ಇಲ್ಲಿ ಅಸೆಟ್ ಅಂತ ಹೇಳಿದ್ರೆ LIC ಬಂದಂಥ ಲಾಭದಲ್ಲಿ ತೆಗೆದಿರ್ತಕ್ಕಂಥ ಒಂದು ಅಸೆಟ್ಟು, ಅದು ಒಟ್ಟು 59 ಲಕ್ಷ ಕೋಟಿ ಹಣ ಇವತ್ತು LICಯಲ್ಲಿ ಇದೆ ಅಸೆಟ್.
ಹೌದು, ಅಸೆಟ್ ಇದೆ.
ಇಂಥ ಇಷ್ಟೊಂದು ಅಭಿವೃದ್ಧಿಪಡಿಸಿದ, ಭ್ರಷ್ಟಾಚಾರರಹಿತ ಸೇವೆಯಾಗಿ ಜೀವ ವಿಮೆಯನ್ನು ಅಭಿವೃದ್ಧಿಪಡಿಸಿದ, ಜೀವ ವಿಮೆಯಲ್ಲಿ ಮಾರುಕಟ್ಟೆಯ ಪ್ರತಿನಿಧಿಗಳಿಗೆ ಕೆಲಸ ಮಾಡಿದಂತಹ ಪ್ರತಿನಿಧಿಗಳಿಗೆ ಈ ಸಂಸ್ಥೆ ಅಭಿವೃದ್ಧಿಯಾಗಿ ಬೆಳೆಯಲು ಸಹಕರಿಸಿದ ಪಾಲಿಸಿದಾರನಿಗೆ ಬೋನಸನ್ನು ಹೆಚ್ಚಿಗೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಒಳ್ಳೆಯ ನಿರ್ಧಾರ. ಇಂಥದ್ದನ್ನು ಮಾಡುವುದನ್ನು ಅವರು ಮಾಡಿದರೆ ಒಳ್ಳೆಯದು. ಯಾಕೆಂದರೆ ದೇಶದ ಸಂಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಕಾಲಕಾಲಕ್ಕೆ ಯಾವುದೇ ಬಂಡವಾಳವನ್ನು ತೊಡಗಿಸ್ತೇನೆ. ಹಿಂದೆ 68 ವರ್ಷಗಳ ಹಿಂದೆ ಹಾಕಿದಂತಹ ಬಂಡವಾಳಕ್ಕೆ ಇಂದು ಡಿವಿಡೆಂಡನ್ನು ಲಾಭವನ್ನು ಕೊಡ್ತಾ ಕೊಡ್ತಾ ನಡೀತಾ ಇರತಕ್ಕಂಥ ಸಂಸ್ಥೆಯನ್ನು ಅವ್ಯವಸ್ಥೆಗೊಳಿಸದೆ ಯಥಾಸ್ಥಿತಿ ನಡೆದುಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಯಾಗಿರ್ಬೋದು, ಹಣಕಾಸು ಮಂತ್ರಿಯಾಗಿರ್ಬೋದು, ಸಂಸತ್ನ ಸಚಿವರುಗಳು, ಸಂಸತ್ನ ಸದಸ್ಯರುಗಳು ಎಲ್ಲರೂ ನಿಂತು ಈ ಸಂಸ್ಥೆಯನ್ನು ಇನ್ನಷ್ಟು ಹೆಚ್ಚು ಬೆಳೆಸಲಿ ಅಂತಕ್ಕಂಥದ್ದು ನನ್ನ ಸೇವಾ ಮನೋಭಾವನೆ.
ಓಕೆ ಗೌಡ್ರೆ, ಕೊನೆಯದು ಪ್ರಶ್ನೆ. ಸೊ LICಗೆ ಇರುವಂಥ ಚಾಲೆಂಜಸ್ ಏನು ಅಂತ ಹೇಳಿ.
ನಾವು ಇವತ್ತು ದೇಶದಲ್ಲಿ ಮಾರ್ಕೆಟ್ ಲೀಡರ್ ನಂಬರ್ 1.
ಅಂದರೆ LIC ಅಂತಂದರೆ ಒಂದು ಕಂಪನಿಗಾಗಿರ್ಬೋದು, ಜೊತೆಗೆ ಪಾಲಿಸಿ ಮಾಡಿಸ್ತಾ ಇರುವಂತಹ ಪಾಲಿಸಿದಾರರಿಗೆ.
ಅಂದರೆ LIC ಅಂದರೆ ಇವತ್ತು ಸಾರ್ವಜನಿಕ ಉದ್ದಿಮೆ. ಖಾಸಗಿ ಕಂಪನಿಯವರು ಇನ್ನು 23, 24 ದಿನೇ ದಿನೇ ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿಯವರು ಇವತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು 100% ಘೋಷಣೆ ಮಾಡಿದ್ದಾರೆ. 100% ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಘೋಷಣೆ ಮಾಡಿದರೂ ಕೂಡ ಸಾರ್ವಜನಿಕ ಉದ್ದಿಮೆ LIC ಅನ್ನೋದು ಒಂದೇ.
ಆಯ್ತಲ್ಲ ಸರ್?
ಓಕೆ, ಸೊ ಈಗ ದೆಹಲಿ ಚಲೋ ನೀವು ಮಾಡ್ತಾ ಇದ್ದೀರಲ್ವಾ, ಸೊ ಅದರಿಂದ ಆ ಒಂದು ಚಲೋ ಮೂಲಕ ಕೇಂದ್ರ ಸರ್ಕಾರ ನಿಮ್ಮ ಮನವಿಗೆ ಸ್ಪಂದನೆ ಮಾಡುತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇದೆಯಾ ಅಂತ?
ಈಗಾಗಲೇ ಇವತ್ತು ಶಾಖಾ ವಲಯದಲ್ಲಿ, ವಿಭಾಗ ವಲಯದಲ್ಲಿ, ಎಲ್ಲ ರಾಜ್ಯಗಳು ದೇಶದಾದ್ಯಂತ ಇವತ್ತು ಆಯಾಯ ಕಚೇರಿಗಳ ಮುಂದೆ ಇವತ್ತು ಹೋರಾಟ ಮಾಡಿ ಇದು ಯಾವುದೇ ಪಾಲಿಸಿದಾರನ ಬೋನಸ್ ಹೆಚ್ಚಳ ಮಾಡುವುದಾಗಲಿ ಅಥವಾ ಕಮಿಷನ್ನ ಹೆಚ್ಚಳ ಮಾಡುವುದಾಗಲಿ ಇನ್ನು ಯಾವುದೇ ಆಗಲಿ ಹೊಸ ಮಾರುಕಟ್ಟೆ ಆಡಳಿತ ವ್ಯವಸ್ಥಾಪಕರು ಯಾವುದು ಘೋಷಣೆ ಮಾಡದೇ ಇರೋದಕ್ಕೆ ಕಾರಣ ಇವತ್ತು ದೆಹಲಿ ಚಲೋವನ್ನು ಇವತ್ತು ವಿಮಾ ಪ್ರತಿನಿಧಿಗಳ ಒಕ್ಕೂಟದ ವತಿಯಿಂದ ಇವತ್ತು ದೆಹಲಿ ಚಲೋ ಇವತ್ತು ಮಾರ್ಚ್ 19ರಂದು ಇಟ್ಕೊಂಡಿದ್ದಾರೆ.
ಮಾಡ್ತಿದ್ದಾರೆ. ಓಕೆ, ಸೊ ಅದರಲ್ಲಿ ನಿಮ್ಮ ಬೇಡಿಕೆಗೆ ಸ್ಪಂದನೆ ಸಿಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇದೆಯಾ ಅಂತ?
ಅಂದರೆ ಇವತ್ತು ನೋಡಿ, ಪಾಲಿಸಿದಾರನಿಗೆ ಬೋನಸ್ಸನ್ನು ಕೊಡಿಸೋದಕ್ಕೆ ಹೋರಾಟ ಮಾಡ್ತಿದ್ದಾರೆ ಪ್ರತಿನಿಧಿಗಳು ಅಂದರೆ ಇದು ನಿಜವಾದ ದೇಶಾಭಿಮಾನ. ಅದೇ ಮತದಾರನ ಇವತ್ತು 29 ಕೋಟಿ ಏನು ಮತದಾರ ಪಾಲಿಸಿದಾರನ ಇವತ್ತು ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅದೆಲ್ಲ ಜನಪ್ರತಿನಿಧಿಗಳು ಅವಲೋಕನೆ ಮಾಡಿದ್ದೇ ಆದರೆ ಇವತ್ತು ಖಂಡಿತ ಈ ಬೇಡಿಕೆಗಳನ್ನು ಅವರು ಜನಪ್ರತಿನಿಧಿಗಳು ಈಡೇರಿಸಬೇಕು. ಇದು ಸಂಪೂರ್ಣ ಹೊಣೆ, ಈ ಸಂಸ್ಥೆಯ ಸಂಪೂರ್ಣ ಹೊಣೆ ಯಾರ್ದು ಅಂದರೆ ಅಂದು ಸ್ಥಾಪನೆ ಮಾಡಿದವರು ಕೂಡ ಹಣಕಾಸು ಮಂತ್ರಿ ದೇಶಮುಖ್ ಅಂತಕ್ಕಂಥವ್ರು, ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ಇಂದು ಕೂಡ ಜವಾಬ್ದಾರಿಯುತವಾದಂಥ ಈ ಸಂಸ್ಥೆಗೆ ಯಾರಪ್ಪ ಅಂತ ಹೇಳಿದರೆ ಕೇಂದ್ರ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು, ಇಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮನಸ್ಫೂರ್ತಿಯಾಗಿ ದೇಶಾಭಿಮಾನ, ದೇಶೀಯ ಸಂಸ್ಥೆ ಉಳಿಬೇಕು ಅಂತ ಹೇಳಿದರೆ ಖಂಡಿತ ಮಾಡ್ಬೋದು.
ನಿರ್ಮಲಾ ಸೀತಾರಾಮನ್, ನರೇಂದ್ರ ಮೋದಿ ಅವರು. ಓಕೆ, ಸೊ ಇದಿಷ್ಟು ಚಂದ್ರೇಗೌಡರವರ ಮಾತು. ಚಂದ್ರೇಗೌಡರು ಅಂತಂದರೆ ಇಡೀ ದೇಶಾದ್ಯಂತ ಪಾಲಿಸಿದಾರರೇಂದ್ರೆ LIC ಮಾಡಿಸುವಂಥ ಪಾಲಿಸಿದಾರರ ಪರವಾಗಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಒಂದಷ್ಟು ಮನವಿಗಳನ್ನು ಕೂಡ ಮಾಡಿರುವಂಥದ್ದು. ಆ ಮನವಿಗಳನ್ನು ಆದಷ್ಟು ಬೇಗ ಈಡೇರಿಸಲಿ, ಸಾರ್ವಜನಿಕ ಉದ್ದಿಮೆ ಆಗಿರುವಂತಹ LICಯನ್ನು ಸಾರ್ವಜನಿಕ ಉದ್ದಿಮೆ ಆಗಿಯೇ ಮುಂದುವರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಮನವಿಯನ್ನು ಮಾಡ್ತಿದ್ದಾರೆ. ಸೊ ಇದಕ್ಕೆ ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ಪ್ರಧಾನಿ ನರೇಂದ್ರ ಮೋದಿ ಆಗಿರ್ಬೋದು, ಜೊತೆಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಯಾವ ರೀತಿಯಾದಂಥ ಒಂದು ಸ್ಪಂದನೆಯನ್ನು ಮಾಡ್ತಾರೆ, ಜೊತೆಗೆ 68 ವರ್ಷ ಇತಿಹಾಸ ಇರುವಂತಹ ಈ ಒಂದು ಸಾರ್ವಜನಿಕ ವಿಮಾ ಕಂಪನಿಯನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ತೀರ್ಮಾನಗಳನ್ನು ಕೈಗೊಳ್ತಾರೆ ಅನ್ನುವಂಥದ್ದನ್ನು ಕಾದ್ ನೋಡೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.
ನಮಸ್ಕಾರ.